ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ನಮ್ಮ ಕತೆ ನಿಮ್ಮ ಜೊತೆ ನಾನು ನಿಮ್ಮ ಐಶ್ವರ್ಯ. ಇನ್ನು ಇವತ್ತಿನ ವ್ಲಾಗನ್ನು ಮಾರ್ನಿಂಗ್ ತಿಂಡಿಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ತಿಂಡಿಗೆ ಮಾಡ್ತಾ ಇದ್ದಂಥ ರೆಸಿಪಿ ಬಂದು broken wheat khichdi. So ಹಾಗಾಗಿ ಇದಕ್ಕೆ ನಾನು ತೊಗೊಂಡಿರುವಂಥದ್ದು ಒಂದಷ್ಟು ಮಿಕ್ಸ್ಡ್ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಸೈಜ್ನ ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ನಾನು ಕುಕ್ಕರ್ಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಬಳಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಎಣ್ಣೆಯನ್ನು ಕೂಡ ಬಳಸ್ಕೋಬಹುದು. ಹಾಗೆ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ನಂತರ ನಾನು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದಾದ ನಂತರ ಟೊಮ್ಯಾಟೊ ಹಾಗೆ ಕ್ಯಾಪ್ಸಿಕಮನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆರಡೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆದಷ್ಟು ಫ್ರೈ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಇವಾಗ ಇದೆಲ್ಲನೂ ಫ್ರೈ ಆದ ನಂತರ ಇಲ್ಲಿ ನಾನು ಇದಕ್ಕೆ ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿಯನ್ನು ಬಳಸ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಖಾರನ ಮೈಲ್ಡಾಗಿ ಇಡ್ತಾ ಇರೋದ್ರಿಂದ 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕೊಳ್ಬಹುದು. ಹಾಗೆ ಹೆಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನ ಕೂಡ ಇಲ್ಲಿ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಕಿರೋ ಮಸಾಲೆ ತಳ ಹಿಡಿಬಾರ್ದು ಅಂತಂದ್ಬಿಟ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನಾನು ಒಂದು 2 ಅವರ್ ನೆನೆಸಿಟ್ಟಿರುವಂತಹ ಹೆಸರುಬೇಳೆ ಹಾಗೆ ಬ್ರೋಕನ್ ವೀಟ್ ಎರಡನ್ನೂ ಹಾಕ್ಕೊಂಡಿದ್ದೀನಿ. 1 ಕಪ್ ಬ್ರೋಕನ್ ವೀಟು ಹಾಗೆ 3/4 ಕಪ್ಪಷ್ಟು ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇಲ್ಲಿ 3.5 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬಂದ ನಂತರ ಇದನ್ನು ನಾನು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು 3 ವಿಷಲನ್ನು ತಗೊಳ್ತಾ ಇದ್ದೀನಿ. ಸೊ ಇವಾಗ ಅದು 3 ವಿಷಲ್ ಬಂದು ಪ್ರೆಷರ್ ರಿಲೀಸ್ ಆಗೋತ್ತಿಗೆ ಇಲ್ಲಿ ನಮ್ಮಮ್ಮ ಬೆಳಗ್ಗೆನೆ ನೆನೆಸಿಟ್ಟಿದ್ದಂಥ ಡ್ರೈ ಫ್ರೂಟ್ಸನ್ನು ಕೂಡ ಸಿಪ್ಪೆ ಬಿಡಿಸಿ ತಗೊಳ್ತಾ ಇದ್ದೀನಿ. ಪ್ರೆಗ್ನೆಂಟ್ ಇರೋ ಲೇಡೀಸು ಡೈಲಿ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಬೇಬಿ ವೆಯ್ಟ್ ಚೆನ್ನಾಗಿ ಗೇನ್ ಆಗುತ್ತೆ. ಹಾಗೆ ನಿಮಗೂ ಕೂಡ ತುಂಬಾ ಸ್ಟ್ರೆಂತ್ ಬರುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣವೇ ಆದಷ್ಟು ಡ್ರೈ ಫ್ರೂಟ್ಸನ್ನು ಕನ್ಸ್ಯೂಮ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಇಲ್ಲಿ ನಾನು ಡೈಲಿ ನೆನೆಸಿಡುವಂಥದ್ದು ಬಾದಾಮ್ ಹಾಗೆ ಗೋಡಂಬಿ ಜೊತೆಗೆ ವಾಲ್ನಟ್ ಹಾಗೆ ಸ್ವಲ್ಪ ಇದು ಅಂಜೀರ ಏನಾದರೂ ಇದ್ದರೆ ನೆನೆಸಿರ್ತೀನಿ. ಅಂಜೀರ ಖಾಲಿಯಾಗಿತ್ತು. ಆ್ಯಂಡ್ pregnancy ಯಲ್ಲಿ ತುಂಬಾ ಬಾಡಿ ಡಿಹೈಡ್ರೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ತುಂಬ ಹೈಡ್ರೇಟಾಗಿ ಇಟ್ಕೋಬೇಕು. ಈ ಬಾಟಲ್ ಏನು ನೋಡ್ತಾ ಇದ್ದಾರಲ್ಲ, ಇದು 2 ಲೀಟರ್ ಕೆಪಾಸಿಟಿ ಇದು. ಇದನ್ನು ನಾನು ಡೈಲಿ 2 ಸತಿ ಖಾಲಿ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ತುಂಬ ಕಷ್ಟ ಅನಿಸುತ್ತೆ, ಬಟ್ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಅಂದರೆ 4 ಲೀಟರಷ್ಟಾದರೂ ನೀರನ್ನು ಪ್ರತಿದಿನ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಇಲ್ಲಿ ಕುಕ್ಕರ್ ಪ್ರೆಷರ್ನ ಕೂಡ ರಿಲೀಸ್ ಆಗಿತ್ತು. ಸೊ ಇವಾಗ ಬ್ರೋಕನ್ ವೀಟ್ ಕಿಚಡಿ ಏನಿದೆಯಲ್ಲ ಇದು ರೆಡಿ ಆಗಿದೆ. ಇದನ್ನು ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತಿಂದ ಅಮ್ಮಂಗೆ ಪಾಪ ವೆಯ್ಟ್ ಮಾಡಿಸ್ಬಿಟ್ಟಿದ್ದೆ. ಸೊ ಹಾಗಾಗಿ ಫಸ್ಟ್ ಅಮ್ಮಂಗೆ ಕೊಡ್ತಾ ಇದ್ದೀನಿ.
ಚೆನ್ನಾಗಿದೆಯಾ?
ಇನ್ನು ಈ ಒಂದು ರೆಸಿಪಿಯನ್ನು ಅಮ್ಮ ಟೇಸ್ಟ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ನಮ್ಮ ಮನೆಯಲ್ಲಿ ಇದನ್ನು ರೆಗ್ಯುಲರ್ ಆಗಿ ಮಾಡ್ತಾನೆ ಇರ್ತೀನಿ, ಬಟ್ ಅಮ್ಮನ ಮನೆಯಲ್ಲಿ ಮಾಡಿದ್ದು ಫಸ್ಟ್ ಟೈಮ್ ಆಗಿದ್ರಿಂದ ಅಮ್ಮಂಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಹಾಗೆ ಹೆಲ್ದಿ ಕೂಡ ಅಲ್ವಾ, ಸೊ ಹಾಗಾಗಿ ಮಾಡಿದ್ದಾಯಿತು. ಇನ್ನು ನಾನು ಕೂಡ ತಟ್ಟೆಗೆ ತಿಂಡಿಯನ್ನು ಹಾಕ್ಕೊಂಡು ಬಂದು ಹಾಗೆ ಅಮ್ಮನ ಹತ್ರ ಅದು ಇದು ಮಾತಾಡಿಕೊಂಡು ತಿಂಡಿ ತಿಂದಿದ್ದಾಯಿತು. ಸೊ ಈ ಒಂದು ಟೈಮ್ ನಂಗೆ ತುಂಬ ಇಷ್ಟ ಆಗುತ್ತೆ ಅಮ್ಮನ ಜೊತೆ ಫ್ರೀಯಾಗಿ ಮಾತಾಡಿಕೊಂಡು ಏನಾದರೂ ತಿಂಡಿಯನ್ನು ತಿನ್ನೋದಕ್ಕೆ. ಆ್ಯಂಡ್ ಅದೆಲ್ಲ ಆದ ನಂತರ ನಾನು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನದಿಂದ ಬರೋ ಹೊತ್ತಿಗೆ ತುಂಬಾ ಟಯರ್ಡ್ ಆಗಿಬಿಡ್ತೀವಿ ಇವಾಗಂತೂ. ಸೊ ಹಾಗಾಗಿ ಅಮ್ಮ ಆಮ್ಲ ಜ್ಯೂಸ್ ಮಾಡಿಕೊಟ್ಟಿದ್ರು, ಅದನ್ನು ಕೂಡ ಕುಡಿತಾ ಇದ್ದೆ. ಸೊ ಅದಾದ ನಂತರ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ದೇವರಿಗೆ ದೀಪನ ಹಚ್ಚಿ ಮಂಗಳಾರತಿಯನ್ನು ಮಾಡಿ ಅದಾದ ನಂತರ ಕೆಲವೊಂದಷ್ಟು ಪುಸ್ತಕಗಳನ್ನು ನಮ್ಮಮ್ಮ ದೇವ್ರದ್ದು ಓದ್ತಾರೆ. ಸೊ ಅದೇ ನನಗೂ ಕೂಡ ಅಭ್ಯಾಸ ಆಗಿದೆ. ಯಾವ ಪುಸ್ತಕ ಅಂತಂದರೆ ಈ ಸಾಯಿ ಸಚ್ಚರಿತೆ ಅಂತ ಬರುತ್ತೆ ಸಾಯಿಬಾಬಾದು. ಸೊ ಅದರಲ್ಲಿ ಅಷ್ಟನ್ನ ಶತನಾಮಾವಳಿ ಇರುತ್ತೆ, ಹಾಗೆ ಹನುಮಾನ್ ಚಾಲೀಸ ಓದ್ತಾರೆ, ಹಾಗೆ ದೇವರ ಒಂದು ಪ್ರಾರ್ಥನೆ ಇರುತ್ತೆ ಸಾಯಿಬಾಬಾದು, ಅದನ್ನು ಕೂಡ ಓದ್ತಾರೆ. ಸೊ ಹಾಗಾಗಿ ನಾನು ಕೂಡ ಅದನ್ನು ಓದ್ತಾ ಇದ್ದೆ. ಹನುಮಾನ್ ಚಾಲೀಸ ಎಲ್ಲ ಓದಿ ಮುಗಿಸೋ ಹೊತ್ತಿಗೆ ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು. ಸೊ ಹಾಗಾಗಿ ಊಟದ ಟೈಮ್ ಆಗಿತ್ತು ಅಂತಂದ್ಬಿಟ್ಟು ಊಟ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಊಟ ಮುಗಿಸಿದ ನಂತರ ಹಾಗೆ ನಾನು ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಇವತ್ತು ನನ್ನ ಡಾಕ್ಟರ್ ಚೆಕಪ್ ಇತ್ತು. ಸೊ ಹಾಗಾಗಿ ಇಲ್ಲಿ ಬೆಡ್ ಸ್ಪ್ರೆಡ್ ಎಲ್ಲ ಅಮ್ಮ ಆಲ್ರೆಡಿ ವಾಶ್ ಮಾಡಿಟ್ಟಿದ್ರು, ಅದನ್ನೆಲ್ಲ ಹಾಕ್ತಾಯಿದ್ದೆ. ಹಾಕಿ ಹಾಗೆ ಇನ್ನು ನಿದ್ದೆ ಮಾಡಿಬಿಟ್ರೆ ಎದ್ದೇಳೋದು ಲೇಟ್ ಆಗುತ್ತೆ ಅಂತಂದ್ಬಿಟ್ಟು, because ನಾನು ಇವತ್ತು ಫಾರ್ the first time ಒಬ್ಬಳೇ ಹೋಗ್ತಾ ಇರೋದು ಡಾಕ್ಟರ್ ಚೆಕಪ್ಗೆ. ಅಂದರೆ ಹಾಸ್ಪಿಟಲ್ವರೆಗೂ ಒಬ್ಬಳೇ ಹೋಗ್ತಾ ಇದ್ದೀನಿ, ಅಲ್ಲಿ ನನ್ನ ಹಸ್ಬೆಂಡ್ ಜಾಯ್ನ್ ಆಗ್ತಾರೆ. ಸೊ ಹಾಗಾಗಿ ನನಗೆ ಇನ್ನೂ ಒಂದು 3-4 ದಿನ ಕೆಲಸ ಇರೋದ್ರಿಂದ ಅಮ್ಮ ಇವತ್ತು ಜಾಯ್ನ್ ಆಗಲಿಲ್ಲ ನನಗೆ ಹಾಸ್ಪಿಟಲ್ ವಿಸಿಟ್ಗೆ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಮನೇಲೇ ಉಳ್ಕೊಳ್ಬೇಕಾಗತ್ತೆ, ಒಂದು 4 ಡೇಸ್ ಏನೋ ಕೆಲಸ ಇದೆ ಅಂತ. ಸೊ ಹಾಗಾಗಿ ಮಲ್ಕೊಂಬಿಟ್ರೆ ಆಗಲ್ಲ ಅಂತಂದ್ಬಿಟ್ಟು ಪುಸ್ತಕ ಓದ್ತಿದ್ದೆ. ಡೈಲಿ ಇದೊಂದು ಒಳ್ಳೆ ರುಟೀನ್ ಆಗಿಬಿಟ್ಟಿದೆ ನನಗೆ ಬುಕ್ಸ್ ಓದೋದು. ಈಗ ಕರೆಂಟ್ಲಿ ನಾನು ಓದ್ತಾ ಇರೋ ಬುಕ್ ಬಂದು ಕರ್ವಾಲು ಅಂತಂದ್ಬಿಟ್ಟು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ತುಂಬಾ ಚೆನ್ನಾಗಿದೆ, ಒಂಥರ ಹ್ಯೂಮರಸ್ ಆಗಿ ಹಾಗೆ ಕಥೆಯನ್ನು ತುಂಬ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ ಅಂತ ಅನಿಸುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಕತೆ ಇದೆ. ಸೊ ಹಾಗಾಗಿ ಅದನ್ನು ಕೂಡ ಬುಕ್ ಓದ್ತಾ ಕೂತಿದ್ದೆ. ಹಾಗೆ ಬುಕ್ ಓದಿ ಇನ್ನು ಹಾಸ್ಪಿಟಲ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಏನೇನು ರೆಕಾರ್ಡ್ಸ್ ತೊಗೊಳ್ಬೇಕಿತ್ತು ಅದನ್ನೆಲ್ಲ ತೊಗೊಂಡು ಇನ್ನೇನು ಹೊರಟಿದ್ದಾಯಿತು ಹಾಸ್ಪಿಟಲ್ಗೆ. ಇನ್ನು ನನಗೆ 8th month ಆಗಿರೋದ್ರಿಂದ ಈ ಟೈಮಲ್ಲಿ NST test ಮಾಡ್ತಾರೆ. ಯೂಶ್ವಲಿ pregnancy ಹತ್ತಿರ ಬರ್ತಿದ್ದಾಗ NST ಅಂತ ಟೆಸ್ಟನ್ನು ಪರ್ಫಾರ್ಮ್ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ ನಾವು ತುಂಬಾ ಹೈಡ್ರೇಟೆಡ್ ಆಗಿರಬೇಕು. ಸೊ ಪ್ರತಿ ಸತಿ NSTಗೆ ಬರುವಾಗ ಎಳ್ನೀರನ್ನು ಕುಡ್ಕೊಂಡ್ಬನ್ನಿ ಅಂತ ಹೇಳ್ತಾರೆ, 2 ಎಳ್ನೀರನ್ನು ಕುಡ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಸೊ ಈ ಸತಿ ನಾನು ಹೋಗೋತ್ತಿಗೆ ಮರ್ತೋಗ್ಬಿಟ್ಟಿತ್ತು, ಹಾಗಾಗಿ ಎಳ್ನೀರನ್ನು ಆಮೇಲೆ ಹೋಗಿ ಕುಡ್ಕೊಂಡು ಬಂದಿದ್ದಾಯಿತು. ಇನ್ನು ಇಲ್ಲಿ ಫಸ್ಟು BP ಹಾಗೆ ಪಲ್ಸ್ ರೇಟನ್ನು ಚೆಕ್ ಮಾಡಿ ಆಮೇಲೆ ನಮ್ಮನ್ನು ಟೆಸ್ಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಟೆಸ್ಟ್ ಮಾಡೋ ಜಾಗದಲ್ಲಿ ವಿಡಿಯೋಗ್ರಫಿ ಎಲ್ಲ ಅಲೋ ಇರಲ್ಲ, ಸೊ ಹಾಗಾಗಿ ಅಲ್ಲಿ ವಿಡಿಯೋ ಮಾಡಲಿಲ್ಲ. ಇನ್ನು ರಿಪೋರ್ಟ್ಸ್ ಏನು ಬಂತು ಅಂತಂದ್ಬಿಟ್ಟು ಹೇಳಿದ್ದೀನಿ, ಚೆಕ್ ಮಾಡಿ ನೋಡಿ.
ಸೊ ಇವಾಗ ನಾವು ಹಾಸ್ಪಿಟ್ಲಿಂದ ವಾಪಸ್ ಬಂದ್ವಿ. ಹಾಸ್ಪಿಟ್ಲಿಂದ ಅಂತಂದರೆ ಆ್ಯಕ್ಚುಲಿ ಹಾಸ್ಪಿಟ್ಲ್ ಕೆಲಸ ಸ್ವಲ್ಪ ಬೇಗನೆ ಮುಗೀತು, 6:30 ಹೊತ್ತಿಗೆಲ್ಲ ಮುಗೀತು ಅಲ್ವಾ ಸತಿ?
ಸೊ 6:30 ಹೊತ್ತಿಗೆಲ್ಲ ಹಾಸ್ಪಿಟಲ್ ಕೆಲಸ ಮುಗೀತು. ಬಟ್ ಅಲ್ಲಿಂದ ನಾವು ನನ್ನ ಕಸಿನ್ ಮನೆಗೆ ಹೋಗಿದ್ವಿ, ಯಾಕಂದರೆ ನನ್ನ ಕಸಿನ್ ಅಬ್ರಾಡ್ ಹೋಗ್ತಾ ಇದ್ದಾಳೆ. ಸೊ ಹಾಗಾಗಿ ಅವಳನ್ನ ಸಿ ಆಫ್ ಮಾಡೋಕ್ಕೆ ಅಂತ ಅಲ್ಲಿಗೆ ಹೋಗಿದ್ವಿ. ಆ್ಯಂಡ್ ಅಲ್ಲಿ ಹಾಗೆ ಸ್ವಲ್ಪ ಹರಟೆ ಹೊಡ್ಕೊಂಡು ತುಂಬಾ ಟೈಮ್ ಹೊರಟೋಯ್ತು. ಸೊ ಹಾಗಾಗಿ ಮನೆಗೆ ಬಂದಾಗ ಆಲ್ಮೋಸ್ಟ್ 9:15 ಆಗೋಗಿತ್ತು. ಆ್ಯಂಡ್ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದ್ದಿದ್ರಿಂದ ಊಟ ಮುಗಿಸ್ಕೊಂಡು ಇವಾಗ ಇನ್ನೇನು ಮಲ್ಕೊಳ್ಬೇಕು. ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಸ್ಪಿಟಲ್ ಬಗ್ಗೆ ಹೇಳಬೇಕಿತ್ತು, ಹಾಗಾಗಿ ಮತ್ತೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಏನು ಅಂತಂದರೆ ರಿಪೋರ್ಟ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಇವತ್ತು ಹೋಗಿದ್ದು NSTಗೋಸ್ಕರ. NST ಅಂತ ಅಂದರೆ ನಾನ್ ಸ್ಟ್ರೆಸ್ ಟೆಸ್ಟ್ ಅಂತ ಬೇಸಿಕಲಿ. ಸೊ ಇದನ್ನು ಯಾಕೆ ಮಾಡ್ತಾರೆ ಅಂತ ಅಂದರೆ ನಮ್ಮ ಬೇಬಿ ಮೂಮೆಂಟ್ಸ್ ಹೇಗಿದೆ, ಹಾಗೆ ಬೇಬಿಯ ಒಂದು ಸ್ಟ್ರೆಸ್ ಏನಾದರೂ ಇದೆಯಾ ಬೇಬಿಗೆ, ಜೊತೆಗೆ ಬೇಬಿ ಹಾರ್ಟ್ ರೇಟ್ ಏನಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಲಿಕ್ಕೋಸ್ಕರ, ಅಂದರೆ ಪ್ರಾಪರಾಗಿ ಮಾನಿಟರ್ ಮಾಡಲಿಕ್ಕೋಸ್ಕರ ಈ ಒಂದು ಟೆಸ್ಟನ್ನು ಮಾಡ್ತಾರೆ. ಇದು ನನ್ನ ಸೆಕೆಂಡ್ NST. ಇದು ನನ್ನ ಸೆಕೆಂಡ್ NST ಆಗಿದೆ. ಫಸ್ಟ್ ಟೈಮು ಲಾಸ್ಟ್ 10 ಡೇಸಲ್ಲಿ ಒಂದು ಸತಿ NST ಮಾಡಿದರು. ಸೊ ಆ್ಯಕ್ಚುಲಿ ಇದೇ ಫಸ್ಟ್ NST ಆಗಬೇಕಿತ್ತು, ಬಟ್ ಅದೇನೇನೋ ಏನೇನೋ ಏನೇನೋ ಆಗಿ ಕತೆ ಇದು ನನ್ನ ಸೆಕೆಂಡ್ NST ಆಗಿದೆ. ಸೊ ಹಾಗಾಗಿ ಬೇಸಿಕಲಿ ಎರಡು ಬೆಲ್ಟ್ ಬರುತ್ತೆ. ಸೊ ಆ ಎರಡು ಬೆಲ್ಟಲ್ಲಿ ಒಂದು ರೌಂಡ್ ಸ್ಟ್ರಕ್ಚರ್ ಇರುತ್ತೆ, ಅದಕ್ಕೆ ಪ್ರಾಪರಾಗಿ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಅದನ್ನು ನಿಮ್ಮ ಒಂದು ಟಮ್ಮಿ ಮೇಲೆ ಇಡ್ತಾರೆ. ಸೊ ಆವಾಗ ಒಂದು 30 to 40 minutes ಅದನ್ನು ಮಾನಿಟರ್ ಮಾಡ್ತಾರೆ. ಹಾಗೆ ನಿಮ್ಮ ಕೈಗೆ ಒಂದು ಅಲಾರ್ಮ್ ಬೆಲ್ ಥರ ಕೊಟ್ಟಿರ್ತಾರೆ. ಸೊ ಇನ್ ಕೇಸ್ ಏನಾದರೂ ಮೂಮೆಂಟ್ ಆದರೆ ನೀವು ಆ ಬೆಲ್ಲನ್ನು ಪ್ರೆಸ್ ಮಾಡಬೇಕಾಗತ್ತೆ, ಅದ್ರಲ್ಲಿ ನೋಟ್ ಆಗ್ತಾ ಹೋಗುತ್ತೆ. ಹಾಗೆ ಒಂದೊಂದು ಮೂಮೆಂಟ್ ಆದಾಗ ಕೂಡ ಬೇಬಿದು ಹಾರ್ಟ್ ಬೀಟ್ ಹೇಗೆ ಇದೆ ಅಂತಂದ್ಬಿಟ್ಟು ಚೆಕ್ ಮಾಡ್ತಾರೆ, ಮಾನಿಟರ್ ಮಾಡ್ತಾರೆ. ಸೊ ಲಕಿಲಿ ನಮ್ಮ ಈ ಒಂದು NST report ತುಂಬಾ ಚೆನ್ನಾಗಿ ಬಂದಿದೆ. ರಿಪೋರ್ಟ್ ತುಂಬ ಮೆಚ್ಯೂರ್ಡ್ ರಿಪೋರ್ಟ್ಸ್ ಬಂದಿತ್ತು. ಆ್ಯಂಡ್ ಎಸ್, ಸೊ ಲಾಸ್ಟ್ NSTಗೆ ಕಂಪೇರ್ ಮಾಡಿದ್ರೆ ಈ ಸತಿ ತುಂಬ ಚೆನ್ನಾಗಿ ಬಂದಿದೆ. ಸೊ ತುಂಬಾ ಖುಷಿ ಆಯಿತು ಹಾಗಾಗಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಈ ಒಂದು ಲಾಸ್ಟ್ Trimester ಲ್ಲಿ ನಮಗೆ ಒಮೆಗಾ 3 ಅನ್ನೋ ಒಂದು ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ. ಸೊ ಪ್ರಿಸ್ಕ್ರೈಬ್ ಮಾಡ್ತಾರೆ ಒಮೆಗಾ 3 ಅಂತ. ಸೊ ಇದ್ಯಾಕೆ ಕೊಡ್ತಾರೆ ಅಂದರೆ ಬೇಬಿಯ ಗ್ರೋತ್ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಆ್ಯಂಡ್ ಬರೀ ಸಪ್ಲಿಮೆಂಟ್ಸ್ ಅಷ್ಟೇ ಅಲ್ಲ, ಇದ್ರ ಜೊತೆ ನಾವು ಫುಡ್ ಲೈಕ್ ಪಾಲಕ್ ಆಗಿರ್ಬೋದು, ಹಾಗೆ ಸೋಯಾಬೀನ್ಸ್ ಆಗಿರ್ಬೋದು, ಫಿಶ್ ತಿನ್ನೋರಾದರೆ ಫಿಶ್ ಆಗಿರ್ಬೋದು. ಸೊ ಇದನ್ನೆಲ್ಲ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದಾಗುತ್ತೆ, ಇನ್ನೂ ಕೂಡ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತೀನಿ. ನನ್ನ ನೆಕ್ಸ್ಟ್ ಡಾಕ್ಟರ್ ವಿಸಿಟ್ ಬಂದು 27th ಅಂತ ಹೇಳಿದ್ದಾರೆ. ಸೊ ಹೋಗಬೇಕು, ಏನಾಗುತ್ತೆ ಹಾಗೆ ಡೆಲಿವರಿ ಬಗ್ಗೆ ಡಿಸ್ಕಷನ್ಸ್ ಅವಾಗ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ನನ್ನ ಒಂದು ಡೆಲಿವರಿ ಡೇಟ್ ತುಂಬ ಹತ್ತಿರ ಬಂದಿರುತ್ತೆ, ಹಾಗಾಗಿ ಆವಾಗ ಡೆಲಿವರಿ ಬಗ್ಗೆ ಹೇಳ್ತಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಸ್, ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.